ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ ಮತ್ತು ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾವೆಲ್ಲ ಒಂದು ಪ್ರೀತಿಯಿಂದ ತುಂಬಾ ಅಂದ್ರೆ ತುಂಬಾ ಕಾತುರದಿಂದ ಕಾಯುತ್ತಿರುವಂತಹ ಗೌರಿ ಗಣೇಶ ಹಬ್ಬ ಬಂದೇ ಬಿಟ್ಟಿದೆ. ನಾಳೆ ಸ್ವರ್ಣ ಗೌರಿ ವ್ರತ, ನಾಡಿದ್ದು ಗಣೇಶ ಹಬ್ಬ. ಈ ಗಣೇಶ ಹಬ್ಬಕ್ಕಾಗಿ ಅತಿ ಅಪರೂಪದಲ್ಲಿಯೇ ಅಪರೂಪದ ಮಹತ್ವದ ರೆಮಿಡಿಯನ್ನು ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನಿಲ್ಲ, ನೀವು ಗಣೇಶ ಹಬ್ಬದ ದಿನ ಗಣೇಶನ ಮುಂದೆ ಅಕಸ್ಮಾತ್ ನೀವು ಗಣೇಶನನ್ನ ಕೂರಿಸಿದ್ರು ಸರಿ, ಇಲ್ಲ ಅಂತಂದ್ರು ಕೂರಿಸ್ಲಿಲ್ಲ ಅಂತಂದ್ರೆ ಫೋಟೋ ಅಥವಾ ಮೂರ್ತಿ ಮುಂದೆ ಇಟ್ಟು ಈ ವಸ್ತುಗಳನ್ನ ಪೂಜೆ ಮಾಡಿ ಹಣ ಇಡುವಂತಹ ಸ್ಥಳದಲ್ಲಿ ಇಟ್ಟರೆ, ತಿಜೋರಿಯಲ್ಲಿ ಇಟ್ಟರೆ ವರ್ಷ ಪೂರ್ತಿ ಹಣ ಹರಿದು ಬರ್ತಾ ಇರುತ್ತೆ. ಅಂತ ಚಮತ್ಕಾರಿ ವಸ್ತುಗಳಿವು. ಅವುಗಳನ್ನ ತೋರ್ಸೋದಕ್ಕೆ ನಿಮ್ಮ ಮುಂದೆ ತಂದಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಜೈ ಗಣೇಶ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾಕಪ್ಪ ಅಂದ್ರೆ ಪ್ರತಿ ತಿಂಗಳು ನಮ್ಮ ಗಿವ್ ಅವೇ ಪ್ರೈಸ್ ಕಾಂಟೆಸ್ಟ್ ನಡೀತಾ ಇರುತ್ತೆ. ಯಾರೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಒಬ್ಬ ಲಕ್ಕಿ ವಿನ್ನರ್ಗಳಿಗೆ ನಾವು ಅದೃಷ್ಟಶಾಲಿ ವಿಜೇತರಿಗೆ ಮೊಬೈಲ್ ಫೋನ್ ಮತ್ತು ಇತರ 4 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮೀ ಆಕರ್ಷಣೆಯ ಬೇರನ್ನ ನಾವು ಬಹುಮಾನವಾಗಿ ಕೊಡ್ತಾ ಇದ್ದೀವಿ. ನಿಮಗೂ ಆ ಒಂದು ಪ್ರೈಸ್ ಬೇಕಲ್ಲ? ಹಾಗಾದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಗಣೇಶ ಹಬ್ಬದ ದಿನ ಗಣೇಶನನ್ನ ನೀವು ಕೂರಿಸಿದ್ರೆ ಆ ಮೂರ್ತಿಯ ಎದುರುಗಡೆ ಈ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿ ನೀವು ಹಣ ಇಡುವಂತಹ ಸ್ಥಳದಲ್ಲಿ ಇದನ್ನ ಇಟ್ಟು ನೋಡಿ. ಅಕಸ್ಮಾತ್ ನೀವು ಗಣೇಶನನ್ನ ಕೂರಿಸ್ಲಿಲ್ಲ ಅಂದ್ರೆ ಸರಿ, ಫೋಟೋ ಮುಂದೆ ಅಟ್ಲೀಸ್ಟ್ ಮನೆಯಲ್ಲಿ ಗಣೇಶನ ಚಿಕ್ಕ ಪ್ರತಿಮೆ ಇರುತ್ತೆ, ಫೋಟೋ ಇರುತ್ತೆ, ಅದ್ರ ಮುಂದೆ ಇಟ್ಟು ಪೂಜೆ ಮಾಡಿ ಗಣೇಶ ಹಬ್ಬದ ದಿನ. ಆಮೇಲೆ ಹಣ ಇಡುವಂತ ಸ್ಥಳದಲ್ಲಿ ಹಣ ಇದನ್ನ ಈ ವಸ್ತುಗಳನ್ನ ಇಟ್ಟು ನೋಡಿ, ಎಂತ ಚಮತ್ಕಾರ ಆಗತ್ತೆ. ವರ್ಷ ಪೂರ್ತಿ ಅದೆಷ್ಟು ಹಣ ಹರಿದು ಬರುತ್ತೆ ಅಂತಂದ್ರೆ ನೀವೇ ನಿಬ್ಬೆರಗಾಗ್ತೀರಾ, ಆಶ್ಚರ್ಯ ಪಡ್ತೀರಾ, ಬಾಯಿ ಮೇಲೆ ಬೆರಳಿಟ್ಕೋತೀರಾ, ಅಬ್ಬಾ ಇಷ್ಟು ಹಣ ಹೇಗೆ ಹರಿದು ಬಂತು ಅಂತ. ಅಷ್ಟು ಶಕ್ತಿ ಈ ವಸ್ತುಗಳಿಗಿದೆ. ತೋರಿಸ್ತೀನಿ ಆ ವಸ್ತುಗಳು ಯಾವುದು ಅಂತ.
ನೋಡಿ ವೀಕ್ಷಕರೇ, ನಿಮಗೆ ಅದಕ್ಕೆ ಬೇಕಾಗಿದ್ದೇನಪ್ಪ ಅಂತಂದ್ರೆ ಒಂದು ಹೊಚ್ಚ ಹೊಸದಾದಂತಹ ಕೇಸರಿ ಬಣ್ಣದ ಅಥವಾ ಹಳದಿ ಬಣ್ಣದ ಈ ಆಕಾರದ ಕರ್ಚೀಪ್, ಹ್ಯಾಂಡ್ ಕರ್ಚೀಪ್ ಆಕಾರದ ಬಟ್ಟೆ ನೀವಿಲ್ಲಿ ನೋಡ್ತಾ ಇದ್ದೀರಿ. ಹೊಚ್ಚ ಹೊಸದಾಗಿರ್ಬೇಕು ಬಟ್ಟೆ, ಹಳೇದಾಗಿರಬಾರ್ದು. ನಾಳೆನೇ ತಂದಿಟ್ಕೊಂಡ್ಬಿಡಿ ಇದನ್ನ. ನೋಡಿ, ಹ್ಯಾಂಡ್ ಕರ್ಚೀಪ್ ಆಕಾರದ ಕೇಸರಿ ಬಣ್ಣದ ಬಟ್ಟೆ. ಈ ಬಟ್ಟೆಯನ್ನ ಏನ್ ಮಾಡಬೇಕು ಅಂದ್ರೆ, ಗಣೇಶನನ್ನ ಯಾರು ಕೂರಿಸ್ತಾರೋ ಅವರ ಗಣೇಶನ ಮೂರ್ತಿಯ ಎದುರುಗಡೆ ಇಡಬೇಕು. ಅಕಸ್ಮಾತ್ ಕೂರಿಸಲ್ಲ ಅಂದ್ರೆ ಫೋಟೋ ಮುಂದೆ ಇಡಬೇಕು. ನೆಲದ ಮೇಲೆ ಇಡಬೇಡಿ. ಈ ಒಂದು ಹಿತ್ತಾಳಿ ತಟ್ಟೆ ಏನಿರುತ್ತೆ ಅದರ ಮೇಲೆ ಹಾಕಿ ಇಟ್ಬಿಡಿ ಈ ಬಟ್ಟೆಯನ್ನ. ಇದರ ಒಳಗಡೆ ಒಂದೆರಡು ಮೂರು ಚಮತ್ಕಾರಿ ವಸ್ತು ಹಾಕ್ಬೇಕು. ಅದು ಯಾವುದು ಅಂತ ತೋರಿಸ್ತೀನಿ. ಮೊದಲನೆಯದಾಗಿ ಗಣೇಶನಿಗೆ ಅತ್ಯಂತ ಪ್ರಿಯವಾದಂತಹ ಗರಿಕೆ. ಇಲ್ಲಿ ನನ್ನ ಹತ್ರ 21 ಗರಿಕೆ ಇದೆ. ನೀವು 21 ಹಾಕೋದು ಬೇಡ, ಕೇವಲ 6 ಸಂಖ್ಯೆಯಲ್ಲಿ ಗರಿಕೆಯನ್ನ ಈ ಕಟ್ಟಿನಿಂದ ತೆಗೆದ್ಬಿಟ್ಟು 6 6 ಗರಿಕೆ ಹಾಕಿ. 6 ಲಕ್ಷ್ಮಿ ನಂಬರ್, ಶುಕ್ರ ನಂಬರ್, ಲಕ್ಷ್ಮಿಯನ್ನ ಆಕರ್ಷಣೆ ಮಾಡುವಂತ ನಂಬರ್. ಹಳದಿ ಬಟ್ಟೆ, ಕೇಸರಿ ಬಟ್ಟೆ ಗುರುಗ್ರಹಕ್ಕೆ ಸಂಬಂಧಿಸಿದ್ದು, ಹಣವನ್ನು ಎಳೆಯುವಂಥದ್ದು. ಮೊದಲು ಹಳದಿ ಅಥವಾ ಕೇಸರಿ ಬಟ್ಟೆಯನ್ನ, ಹೊಸದಾದಂಥ ಕೇಸರಿ ಬಟ್ಟೆಯನ್ನ ತಗೊಳ್ಳಿ, ಗಣೇಶನ ಮುಂದಿಡಿ, ಅದರಲ್ಲಿ 6 ಗರಿಕೆ ಹಾಕಿ. ನೋಡಿ, 6 ಗರಿಕೆ ಹಾಕ್ತಾ ಇದ್ದೀನಿ. 6 ಗರಿಕೆ ಹಾಕಿದ ಮೇಲೆ ಅದರ ಒಳಗಡೆ ಒಂದು ಸಂಪೂರ್ಣವಾದಂಥ adike betta ವನ್ನ ಇಡಬೇಕು. ಕಟ್ಟಾಗಿರಬಾರ್ದು, ತುಂಡಾಗಿರಬಾರ್ದು, ಸಂಪೂರ್ಣ ಈ ತರ ಸಂಪೂರ್ಣವಾಗಿರ್ಬೇಕು. ನಿಮಗೆ ಬಟ್ಲಡಿಕೆ ಸಿಕ್ಕರೂ ಸರಿ, ಈ ತರದ ಅಡಿಕೆ ಸಿಕ್ಕರೂ ಸರಿ, ಕೆಂಪಡಿಕೆ ಸಿಗತ್ತೆ ಪೂರ್ತಿಯಾಗಿ ಅದು ಸಿಕ್ಕರೂ ಸರಿ, ಯಾವುದಾದ್ರೂ ಸರಿ, ಒಂದು adike betta ಗಣೇಶ ಸ್ವರೂಪ ನೋಡಿ ಹಾಕ್ತಾ ಇದ್ದೀನಿ. ಈ ಬಟ್ಟೆ ಒಳಗಡೆ ಹಾಕ್ಬಿಡ್ಬೇಕು ಈ ತರ. ಅನಂತರ ಇನ್ನೂ 2 ವಸ್ತು ಇದೆ ನೋಡಿ. ಇದು ಒಂದು ವಸ್ತು ಹಾಕ್ಬೇಕು, ಅರಿಶಿಣದ ಕೊಂಬು, ಅರಿಶಿಣ ಬೇರಂತೀವಿ, ಗುರುಗ್ರಹಕ್ಕೆ ಸಂಬಂಧಿಸಿದ್ದು, ಲಕ್ಷ್ಮಿಗೆ ತುಂಬಾ ಪ್ರಿಯ, ಹಣವನ್ನು ಎಳೆಯುತ್ತೆ. ಈ ವಸ್ತು ಹಾಕಬೇಕು. ನಂತರ 1 ರೂಪಾಯಿ ಕಾಯಿನ್, 1 ರೂಪಾಯಿ ಕಾಯಿನ್ ಅನ್ನು ಕೂಡ ಹಾಕಬೇಕು. ನೋಡಿ, ಇಷ್ಟೆಲ್ಲ ವಸ್ತುಗಳನ್ನ ನಾವು ಹಾಕಿದ್ದೀವಿ, ನಿಮ್ಮ ಕಣ್ಣು ಮುಂದೆನೇ ಇದೆ. ಒಂದು ಹೊಸದಾದಂತಹ ಕೇಸರಿ ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನ ತಗೊಂಡಿದ್ದೀವಿ, 6 ಗರಿಕೆಯನ್ನ ಇಟ್ಟಿದ್ದೀವಿ, ಒಂದು adike betta ವನ್ನ ಇಟ್ಟಿದ್ದೀವಿ, ಒಂದು ಅರಿಶಿಣ ಕೊಂಬನ್ನು ಇಟ್ಟಿದ್ದೀವಿ, 1 ರೂಪಾಯಿ ಕಾಯಿನ್ ಇಟ್ಟಿದ್ದೀವಿ. ಮನೆಯಲ್ಲಿ ಆ ಕ್ಷಣಕ್ಕೆ ನಿಮಗೆ ಅವೈಲೇಬಲ್ ಇತ್ತು ಅಂದ್ರೆ ಸ್ಯಾಫ್ರಾನ್, ಕೇಸರಿ ಅಂತ ಹೇಳ್ತೀವಿ, ಕೇಸರಿ ಎಳೆ ಪಾಯಸಕ್ಕೆ ಹಾಕ್ತೀವಲ್ಲ, ಅದೊಂದು ಕೇಸರಿ ಎಳೆ ಹಾಕಿದ್ರೆ ಸಾಕು. ಈ ಎಲ್ಲ ವಸ್ತುಗಳನ್ನು ಇಟ್ಬಿಟ್ಟು ಇದರ ಮೇಲೆ ಅರಿಶಿಣ ಕುಂಕುಮ ಏರಿಸ್ಬಿಟ್ಟು 108 ಸಲ ಓಂ ಗಂಗಣಪತಯೇ ನಮಃ ಅಂತ ಹೇಳಿ, ಭಗವಂತ ಗಣೇಶ ವಿಘ್ನ ನಿವಾರಕ ವಿಘ್ನ ವಿನಾಶಕ, ಈ ಒಂದು ವಿಶೇಷವಾದಂಥ ಪದಾರ್ಥಗಳ ಒಂದು ಗಂಟನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ. ಇದನ್ನ ನಿನ್ನ ಪಾದಕ್ಕಿಟ್ಟು ಪೂಜೆ ಮಾಡಿ ನನ್ನ ಹಣ ಇಡುವಂಥ ತಿಜೋರಿಯಲ್ಲಿ ಇಟ್ಟು ಬಿಡ್ತೀನಿ ವರ್ಷ ಪೂರ್ತಿ. ಮುಂದಿನ ವರ್ಷ ಗಣೇಶ ಚತುರ್ಥಿ ಬಂದಮೇಲೆ ಈ ವಸ್ತುಗಳನ್ನ ಹರಿಯುವ ನೀರಿನಲ್ಲಿ ಅಥವಾ ಯಾರೂ ತುಳಿಯಲಾರದಂಥ ಮರದ ಕೆಳಗಡೆ ಹಾಕಿದ್ರೆ ಬೆಸ್ಟ್. ಮರದ ಕೆಳಗಡೆ ಹಾಕೋದಕ್ಕಿಂತ ಹರಿಯೋ ನೀರಿನಲ್ಲಿ ಬಿಟ್ಟರೆ ಒಳ್ಳೇದು, ತುಂಬಾ ಒಳ್ಳೇದು ಒಂದು ವರ್ಷ ಆದ್ಮೇಲೆ. ಸರಿ, ಗಣೇಶನ ಮುಂದೆ ಇಟ್ಟು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅಫರ್ಮೇಷನ್ ಮಾಡ್ಕೊಳ್ಳಿ. ವರ್ಷ ಪೂರ್ತಿ ನನಗೆ ಹಣಕಾಸಿನ ಕೊರತೆ ಬರಬಾರ್ದು, ಕೈಯಲ್ಲಿ ಮನೆಯಲ್ಲಿ ಹಣ ಇಡುವ ತಿಜೋರಿಯಲ್ಲಿ ಸದಾ ಹಣ ತುಂಬಿ ತುಳುಕ್ತಾ ಇರಬೇಕು, ನಾನು ಇನ್ನೊಬ್ಬರಿಗೆ ಕೈ ಚಾಚುವಂತ ಪರಿಸ್ಥಿತಿ ಬರಬಾರ್ದು, ನಾನೇ ಇನ್ನೊಬ್ಬರಿಗೆ ಸಾಲ ಕೊಡುವಂತ ಪರಿಸ್ಥಿತಿಯಲ್ಲಿ ಸದೃಢ ಆರ್ಥಿಕ ಪರಿಸ್ಥಿತಿ ನನಗೆ ಬರಬೇಕು, ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ನಾನು ರೆಡಿ ಇದ್ದೀನಿ, ಅದರ ಜೊತೆಗೆ ಇಂಥ ಚಮತ್ಕಾರಿ ಉಪಾಯವನ್ನು ಮಾಡ್ಕೋತಾ ಇದ್ದೀನಿ, ನನಗೆ ನಿನ್ನ ಆಶೀರ್ವಾದ ಬೇಕು ಅಂತ ಕೇಳಿಬಿಟ್ಟು ಈ ಒಂದು ಗಂಟನ್ನು ಏನಿದೆ ಎಲ್ಲ ಒಂದು ವಸ್ತುಗಳನ್ನು ಸೇರಿಸಿ ಗಂಟನ್ನು ಕಟ್ಬಿಡಿ. ಗಂಟನ್ನು ಕಟ್ಟಿ ಯಾವ ವಸ್ತುಗಳು ಕೂಡ ನಿಮಗೆ ಹೊರಗಡೆ ಕಾಣಿಸ್ತಾ ಇರಬಾರ್ದು, ಎಲ್ಲ ವಸ್ತುಗಳು ಕೂಡ ಒಳಗಡೆ ಇರಬೇಕು. ಆ ರೀತಿಯಾಗಿ ಮಾಡಿ ಇದನ್ನ ಈ ರೀತಿಯಾಗಿ ಗಂಟನ್ನ ಕಟ್ಟಿ ಇದಕ್ಕೆ ಹಳದಿ ದಾರದಿಂದ ಗಂಟನ್ನ ಕಟ್ಟಿಬಿಟ್ರೆ ಚಿಕ್ಕ ಗಂಟಾಗತ್ತೆ ಈ ಥರದ್ದು. ಇದನ್ನ ನೀವು ಹಣ ಇಡುವಂತಹ ತಿಜೋರಿ, ಬೀರು ಅಂತ ಏನು ಹೇಳ್ತೀವಿ, ಅಲ್ಮೇರಾ ಅಂತ ಹೇಳ್ತೀವಿ, ಇದ್ರ ಒಳಗಡೆ ಇಟ್ಟುಬಿಡಿ. ಈ ಒಂದು ಚಮತ್ಕಾರಿ ವಸ್ತುಗಳಿರುವಂತಹ ಗಂಟು ವರ್ಷ ಪೂರ್ತಿ ಅದು ಯಾವ ತರ ಹಣ ಆಕರ್ಷಣೆ ಮಾಡುತ್ತೆ ಅಂದ್ರೆ ನಿಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಯಾವ ರೀತಿಯಾಗ್ಲೂ ಕೂಡ ನಿಮಗೆ ಹಣಕಾಸಿನ ತೊಂದರೆ ಆಗೋದಿಲ್ಲ. ಇದು ಶತಸಿದ್ಧ, ಖಂಡಿತ ಖಂಡಿತ ಖಂಡಿತ, ಡೆಫಿನೆಟ್ಲಿ ಇದರದ್ದು ಸೋಲೇ ಇಲ್ಲ. ಅಂತಹ ಅಪರೂಪದ ವಸ್ತುವನ್ನ ತೋರಿಸಿದ್ದಿ ಮೊತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಗಣೇಶ ಹಬ್ಬಕ್ಕೆ ನಾಳೆ ಇನ್ನೂ ಒಂದು ಬೊಂಬಾಟಾಗಿರುವಂತಹ ರೆಮಿಡಿಯನ್ನ ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ ವೀಕ್ಷಕರೇ.